ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ವಿಶೇಷತೆ ಅಂದರೆ ಸಾಬುದಾನ ಹಪ್ಪಳ ನೋಡ್ರಿ. ಸಾಬುದಾನ ಹಪ್ಪಳ ಮಾಡಕತ್ತೀನಿ. ಸಾಬುದಾನ ಹಪ್ಪಳ ಮಾಡೋದಕ್ಕೆ ನಿನ್ನೆನೆ ಈ ಗ್ಲಾಸ್ನಿಂದ 2 ಗ್ಲಾಸು ಸಾಬುದಾನಿ ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡ್ರಿ ನೀರು ತೊಗೊಂಡು ಈ ಗ್ಲಾಸ್ನಿಂದ 7 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಜಾಸ್ತಿನೇ ಹಿಡಿತೈತಿ ಇದು. ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ನೀರು ಹೊಯ್ದಾಡಕ್ಕೆ ಇಟ್ಕೋಬೇಕು, ಇವಾಗ ಕುದಿಯೋಕೆ ಇಟ್ಕೊಳ್ಳೋಣ. ಬರ್ರಿ, ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ನೋಡಿರಿ, ನೀರು ಕುದಿಯೋಕೆ ಇಟ್ಕೊಳ್ಳೋಣ. ನೀವು ನೀರು ಕುದೀಲಿ, ನೀರು ಕುದಿ ಮುಂದೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ನೋಡಿರಿ ಉಪ್ಪು ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಹಾಕಬೇಕು. ನಾನಿವಾಗ ಇಷ್ಟು ಹಾಕ್ತಾಯಿದ್ದೀನಿ, ಇನ್ನು ಸ್ವಲ್ಪ ಹಾಕ್ತೀನಿ, ಇಷ್ಟು ಹಾಕ್ತೀನಿ. ಯಾಕಂದ್ರೆ ಜಾಸ್ತಿ ಆಗುತ್ತದು, ಉಪ್ಪಿನ ಅಂಶ ಗೊತ್ತಾಗೋದಿಲ್ಲ. ಆಮೇಲೆ ಏನೈತಿ ಮಾಡೋದು ಜಾಸ್ತಿ, ಸಾಬುದಾನಿ ಜಾಸ್ತಿ ಅದಾವೆ, ಒಂದು ಅರ್ಧ ಕೆಜಿ ಅದಾವ ಅಂತ ತಿಳ್ಕೊರಿ. ಅರ್ಧ ಕೆಜಿ ಸಾಬುದಾನಿ ಅದಾವು. ಅದಕ್ಕೆ ನೋಡಿರಿ ಒಂದು 1.5 ಸ್ಪೂನು 1.5 ಸ್ಪೂನ್ ಉಪ್ಪು ಹಾಕಿನಿ. ಇದನ್ನು ಕೂಡ್ಸೋ ಮುಂದಾಗ ಮತ್ತೆ ನೋಡಿಬಿಟ್ಟು ಹಾಕ್ಕೊಂಡ್ರೆ ನಡಿತೈತಿ ಅವಾಗ. ಈಗ ಇಷ್ಟು ಸಾಕು ಇದಕ್ಕೆ. ಹಂಗೆ ಇದಕ್ಕೆ ಏನಪ್ಪ ಅಂತಂದ್ರೆ ಎಳ್ಳು ತೊಗೊತೀನಿ ರೀ, ಆಮೇಲೆ ಕರಿಬೇವು ತೊಗೊತೀನಿ. ಸ್ವಲ್ಪ ಸಣ್ಣ ಕಟ್ ಮಾಡಿಬಿಟ್ಟು ಕರಿಬೇವು ಹಾಕ್ತೀನಿ, ಅಂದ್ರೆ ಅದರ ಫ್ಲೇವರ್ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು ಜಜ್ಜಿ. ಆಮೇಲೆ ಅಜ್ವಾನ ಹಾಕ್ತೀನಿ. ಅಜ್ವಾನ್ ಈ ಸದ್ದು ಹಾಕಲ್ರಿ, ಈಗ ಅಜ್ವಾನ್ ಹಾಕಿಬಿಟ್ರೆ ಕೆಂಪಗಾಗಿಬಿಡುತ್ತೆ ಹಿಟ್ಟು. ಲಾಸ್ಟಿಗೆ ಕೂಡ್ಸೋ ಮುಂದೆ, ಕೂಡ್ಸಿದ ಬಳಿಕ ಲಾಸ್ಟಿಗೆ ಏನೈತಿ ಅಜ್ವಾನ್ ಮಿಕ್ಸ್ ಮಾಡ್ಕೊತೀನಿ. ಇದಿಷ್ಟು ಕರಿಬೇವು ಹಾಕ್ಕೊಳ್ಳೋಣ. ಸಾರಿ, ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ವಿಡಿಯೋ. ಇಷ್ಟು ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಳ್ಳೋಣ ಬರ್ರಿ. ಇವಾಗ ನೋಡ್ರಿ ನೀರು ಹೊಯ್ದಾಡಕತ್ತಾವ. ಇವಕ್ಕೆ ನಾನು ಇಲ್ಲೇನು ನೆನೆ ಹಾಕ್ಕೊಂಡಿದ್ನಲ್ಲ, ನೀರಿನ ಸಮೇತನೇ ಹಾಕ್ಕೊಂಬಿಡ್ತೀನಿ ನೋಡ್ರಿ. ಯಾಕಂದ್ರೆ 2 ಸಾರಿ 3 ಸಾರಿ ಕ್ಲೀನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿರ್ತೀವಿ. ಇವಾಗ ನೋಡ್ರಿ, ಈಗ ಹಾಕಿದ್ವಲ್ಲ, ಇದನ್ನು ಚಮಚೆ ಇಟ್ಟು ತಿರುವಾಡ್ತಾ ಬರಬೇಕು. ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ಇದೆಲ್ಲ ಕಾಳು ಕಾಳು ಇರೋದೆಲ್ಲ ಗಂಜಿ ಆಗಬೇಕು, ಪೂರ್ತಿ ಗಂಜಿ ಆಗ್ಬೇಕು. ಅದನ್ನೆಲ್ಲ ಹೋಗಿಬಿಟ್ಟು ಕಾಳು ಕಾಳು ಕಾಣಬಾರ್ದು, ಆ ಥರ ಕುದಿಸ್ಕೋಬೇಕು. ಇವಾಗ ಉಪ್ಪಷ್ಟೇ ಹಾಕಿದ್ದೀನಿ ರೀ. ಇವೆಲ್ಲ ಸ್ವಲ್ಪ ಕುದಿಲಿ, ಕುದ್ಬಳಕ್ಕೆ ಏನೇನು ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಭಾಳ ಚಂದ ಆತಾವ್ರಿ ಹಪ್ಪಳ ಇವು, ಬಾಯಾಗ ಇಟ್ಟರೆ ಕರಗ್ತಾವ. ಅಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್ ಆಕ್ಕವ್ರಿ. ಇವನ್ನ ಕುದಿಸನ್ರಿ ಚಂದಾಗ. ಪೂರ್ತಿ ಗಂಜಿ, ತಿಳಿ ಗಂಜಿ ಥರ ಆಗಿಬಿಡುತ್ತೆ ಎಲ್ಲ ಕರಿಬಿಟ್ಟು.
ಓಕೆ, ಇದು ಕುದ್ದಂಗೆ ಕುದ್ದಂಗೆ ಹೆಂಗೆ ಕುದಿಸ್ತೀನಿ ಅಂತೇಳಿ, ಇದು ಹೆಂಗಾಗುತ್ತೆ ಅಂತೇಳಿ ಸಿಗ್ತೀನಿ ಅಂತ ಹಂಗೆ ನಿಮ್ಗೆ ತೋರಿಸ್ತೀನಿ. ಇವಾಗ ಏನಂತಂದ್ರೆ ಆಲೂಗಡ್ಡೆವು ಚಿಪ್ಸ್ ಮಾಡ್ಕೊಂಡೀನಿ ರೀ. ಆಮೇಲೆ ಅಕ್ಕಿ ಹಿಟ್ಟಿನೂ ಅಕ್ಕಿ ಮಿಕ್ಸಿಗೆ ಹಾಕಿಬಿಟ್ಟು ನೆನೆಸಿ ಕುರುಡಿಗೆ ಮಾಡ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿ ಇವಾಗ ಎಲ್ಲ ಫುಲ್ ಕಾಳು ಕಾಳು ಇತ್ತಲ್ಲ, ಅದೆಲ್ಲ ಕರಗಿದೆ ನೋಡಿ. ಸಾರಿ, ತೋರಿಸ್ತಾ ಇದ್ದೆ ನಿಮಗೆ, ಆಗಾಗ ತೋರಿಸ್ತಾ ಇದ್ದೆ, ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಕಾಲ್ ಬಂದಿತ್ತು, ಒಂದು ಕಾಲ್ನಲ್ಲಿ ಮಾತಾಡ್ತಾ ಇದ್ದೆ, ಹೀಗಾಗಿ ಅದು ವಿಡಿಯೋ ತೊಗೊಳೋದು ಮರೆತು ಬಿಟ್ಟೆ ನಾನು. ನೋಡಿ ಪೂರ್ತಿ ಇವಾಗ ಏನು ಒಂದು ಕಾಳು ಅನ್ನೋದು ಕಾಣುತ್ತಾ ನೋಡಿ, ಈ ಥರ ನುಣ್ಣಗೆ ಗಂಜಿ ಆಗಬೇಕು, ಈ ಥರ ಕುದಿಸ್ಬೇಕು ನೋಡಿ. ಇವಾಗೆಲ್ಲ ಕರೆಕ್ಟಾಗಿದೆ ನೋಡಿ. ಇವಾಗ ಇದು ಹಾಕಿದರೆ ಚೆಂದಾಗಿ ಹಪ್ಪಳ ಬರ್ತಾವೆ ನೋಡಿರಿ. ನೋಡಿ, ಒಂದು ಕಾಳು ಉಳ್ಕೊಂಡಿಲ್ಲ ಅಲ್ವಾ, ಕುದಿಸ್ಕೋಬೇಕು ಇದನ್ನು ನೋಡಿ. ಇವಾಗ ನೀರು ಅನ್ನಿಸ್ಬೋದು, ಆರಿದ ಮೇಲೆ ಗಟ್ಟಿ ಬರುತ್ತೆ, ಗಂಜಿ ಗಟ್ಟಿ ಆಗುತ್ತೆ. ಇದು ಬಿಸಿ ಇದೆ ಅಲ್ವಾ, ಆವಾಗ ತಿಳಿ ಅನ್ನಿಸ್ತಾ ಇದೆ ಈ ಸದ್ದ. ಇದು ಆರಿತಪ್ಪ ಅಂತಂದ್ರೆ ಫುಲ್ಲು ಗಟ್ಟಿ ಆಗುತ್ತೆ ನೋಡಿ. ಇದಕ್ಕೆ ಸ್ವಲ್ಪ ಕರಿಬೇವು, ಅಜ್ವಾನ, ಎಳ್ಳು ಹಾಕ್ಕೊತೀನಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಸಣ್ಣಗೆ ಕರಿಬೇವು ಹೋಳು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಆಮೇಲೆ ಅಜ್ವಾನ್ ತೊಗೊಂಡಿದ್ದೀನಿ, ಎಳ್ಳು ತೊಗೊಂಡಿದ್ದೀನಿ ನೋಡಿರಿ, ಇಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಇವಾಗ ಕುದೀತಾ ಇದೆಯಲ್ಲ, ಅದಕ್ಕೆ ಹಾಕೊಳ್ಳೋಣಂತ. ಇದಕ್ಕೆ ನೀವು ಹಪ್ಪಳ ಖಾರ ಅಂತ ಸಿಗ್ತೈತ್ರಿ, ಅದು ಹಾಕೋಬೋದು. ಯಾಕಂದ್ರೆ ನಮ್ಮ ಕಡೆ ಸಿಗೋದಿಲ್ಲ ಹಪ್ಪಳ ಖಾರ ಅಂಥೇಳಿ. ಸ್ವಲ್ಪ ಖಾರ ಖಾರವಾಗಿರ್ತೈತಿ ಹಪ್ಪಳ ತಿನ್ಬೇಕಾದ್ರೆ ಆ ಟೈಮಲ್ಲಿ ಚಂದ ಅನ್ಸುತ್ತೆ. ಆದ್ರೆ ನಮ್ಮ ಕಡೆ ಹಪ್ಪಳ ಖಾರ ಸಿಗೋದಿಲ್ಲ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಅದು ನನಗೆ ಇಷ್ಟ ಆಗೋದಿಲ್ಲ. ಆಮೇಲೆ ಹಸಿ ಖಾರನೂ ಹಾಕೋಬೋದು. ಆದರೆ ತಿನ್ಬೇಕಾದ್ರೆ ಸ್ವಲ್ಪ ಬಾಯಿ ಘಾಟ ಆಡಿರ್ತೈತಿ, ಕೆಮ್ಮು ಬರುತ್ತಾ ಅಂಥೇಳಿ ನಾನು ಹಾಕೋದಿಲ್ಲ. ನಿಮ್ಗೆ ಇಷ್ಟ ಇದ್ದವ್ರು ನೀವು ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಅಥವಾ ಹಸಿ ಖಾರ ಪೇಸ್ಟ್ ಮಾಡಿ ಹಾಕೋಬೋದು ಸ್ವಲ್ಪ ಲೈಟಾಗಿ. ಇವಾಗ ನಾನು ಎಳ್ಳು ಹಾಕ್ತಾಯಿದ್ದೀನಿ ನೋಡಿರಿ. ಇವು ಕರಿ ಕರಿ ಇದ್ದು ಅವು ಕೂಡ ಎಳ್ಳೇ, ಏನು ಅನ್ಕೋಬೇಡ್ರಿ, ಎಳ್ಳುಗಳು ಕರ್ರಗಿರೋದನ್ನು ಕರಿ ಬಿಳಿ ಜವಾರಿ ಎಳ್ಳು ರೀ ಇವು. ನಮ್ಮ ಕಡೆ ಅಷ್ಟೇ ಸಿಗ್ತಾವೆ ಇವು ಜವಾರಿ ಎಳ್ಳುಗಳು. ಅದು ನನ್ನ ತವ್ರ ಮನೆ ಹೊಲದಲ್ಲಿ ಬೆಳೆದಂಥವು ಇವು. ಕರಿ ಮತ್ತು ಬಿಳಿ ಎರಡು ಮಿಕ್ಸ್ ಅದಾವೆ ಎಳ್ಳು. ಇವಾಗೆಲ್ಲ ಪಾಲಿಶ್ ಎಳ್ಳು ಬರ್ತಾವೆ, ಸುಡ್ಗಾಡು ಎಲ್ಲ ಅದಾವೆ ಇವಾಗ. ನಾವು ಅಂಥದ್ದು ತಿನ್ನೋದಕ್ಕಿಂತ ಈ ಥರ ನ್ಯಾಚುರಲ್ ಆದಂಥದ್ದು ನೋಡೋದಕ್ಕೆ ಚಂದಿಲ್ಲ ಅನ್ಸುತ್ತೆ, ಆದ್ರೆ ಹೆಲ್ದಿಯಾಗಿರುತ್ತೆ. ನೋಡೋದಕ್ಕೆ ಚಂದ ಇರುತ್ತೆ, ಅದು ಹೆಲ್ದಿ ಇರಂಗಿಲ್ಲ ಫುಡ್ಡು. ಈ ಥರ ನೋಡಿರಿ. ಇವಾಗ ಕೊತ್ತಂಬರಿ ಹಾಕ್ಕೊತೀನಿ, ಆಮೇಲೆ ಕರಿಬೇವು ಇಷ್ಟು ಹಾಕೊಂಬಿಡ್ತೀನಿ, ಆಮೇಲೆ ಅಜ್ವಾನ.
ನೋಡಿರಿ, ಇಷ್ಟೆಲ್ಲ ಹಾಕ್ಕೊತೀನಿ. ಭಾಳ ಚಂದ ರೀ, ಭಾಳ ಚಂದ ಆಗುತ್ತೆ. ಕರಿಬೇವು ಫ್ಲೇವರ್ ಮಸ್ತ್ ಇರುತ್ತೆ. ಕರಿಬೇವು ಒಳ್ಳೆಯದು, ಕಣ್ಣಿಗೆ ದೃಷ್ಟಿ ಕೊಡುತ್ತೆ, ವಿಟ್ಯಾಮಿನ್ ಸಿಗುತ್ತೆ. ಕರಿಬೇವು, ಹಸಿ ಕರಿಬೇವು ಜಾಸ್ತಿ ಯೂಸ್ ಮಾಡೋದ್ರಿಂದ ಕಣ್ಣಿಗೆ ಜಲ್ದಿ ಪರಿ ಬರೋದಿಲ್ಲ, ಕಣ್ಣು ಜಲ್ದಿ ಆಪ್ರೇಷನ್ಗೆ ಬರೋದಿಲ್ಲ. ನನಗೆ ಕರಿಬೇವು ಇಷ್ಟ. ಕೊತ್ತಂಬರಿ ಅಷ್ಟು ಯೂಸ್ ಮಾಡೋದಿಲ್ಲ ನಾನು. ಕರಿಬೇವು ಯಾವಾಗಲೂ ಯೂಸ್ ಮಾಡ್ತೀನಿ ನಾನು. ಕೊತ್ತಂಬರಿಗಿಂತ ಹೆಚ್ಚಾಗಿ ನಾನು ಜಾಸ್ತಿ ಯೂಸ್ ಮಾಡೋದಂದ್ರೆ ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ. ಅಡುಗೆಯಲ್ಲಾಗಿರ್ಬೋದು, ಹಸಿ ಕರಿಬೇವು ಊಟದಲ್ಲಿ ತಿಂತೀನಿ ನಾನು, ಇಷ್ಟ ಅದು ನನಗೆ. ನೀವು ಕೂಡ ಹಸಿ ಕರಿಬೇವು ಯೂಸ್ ಮಾಡಿ. ತಿನ್ನೋದಿಲ್ಲ, ಒಗ್ಗರಣೆ ಒಳಗೆ ಹಾಕಿದರೆ ತಿನ್ನೋದಿಲ್ಲ, ಬೇಡ. ಆದರೆ ಹಸಿ ಕರಿಬೇವು ಊಟದಲ್ಲಿ ಯೂಸ್ ಮಾಡಿ, ಒಳ್ಳೆಯದದು ಆರೋಗ್ಯಕ್ಕೆ. ಆಮೇಲೆ ಕಣ್ಣಿಗೆ ಜಲ್ದಿ ಪರಿ ಬರೋದಿಲ್ಲ, ಕಣ್ಣು ಆಪ್ಷನ್ ಆಗೋದಿಲ್ಲ, ವಯಸ್ಸಾದರೂ ಕೂಡ ಕಣ್ಣು ನಿಚ್ಚಳಾಗಿರ್ತವು ನೋಡಿರಿ. ಇವಾಗ ಇದನ್ನು ಬಂದ್ ಮಾಡ್ತೀನಿ ಗ್ಯಾಸ್. ಇವಾಗ ಕರೆಕ್ಟ್ ಒಂದು ಟೆಕ್ಸ್ಚರ್ ನೋಡಿರಿ, ಈ ಥರ ಐತಿ. ಕರೆಕ್ಟ್ ಒಂದು ಹದ ಆಗೈತಿ ಸದ್ದ. ಇವಾಗ ಏನು ಒಂದು ಕಾಳಿಲ್ಲ ಸಾಬುದಾನಿದು, ಎಲ್ಲ ನೀರಲ್ಲಿ ಕರಗಿಬಿಟ್ಟಿದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಆಫ್ ಮಾಡ್ಕೊಂಡ್ಬಿಟ್ಟು 1 ಗಂಟೆ ಇಷ್ಟೇ ಬಿಡ್ತೀನಿ ಇದನ್ನು. ಯಾಕಂದ್ರೆ ಫುಲ್ ತಣ್ಣಗಾಗಬೇಕು. ಯಾಕಂದ್ರೆ ಕವರ್ ಮೇಲೆ ಹಾಕ್ತೀವಲ್ವ, ಫುಲ್ ತಣ್ಣಗಾದ್ಮೇಲೆ ಹಾಕಬೇಕು. ಬಿಸಿದಾದರೆ ವಾಪಸ್ ಕಿತ್ತೋದಿಲ್ಲ, ಅಂಟ್ಕೊಂಡ್ಬಿಡುತ್ತೆ ನೋಡಿ. ಇವಾಗ ಇಷ್ಟು ಕರೆಕ್ಟಾಗಿದೆ. ಆಮೇಲೆ ಇವಾಗ ಇದೇ ಟೈಮಲ್ಲಿ ಉಪ್ಪು ನೋಡ್ಕೊರಿ, ಟೇಸ್ಟು. ಉಪ್ಪು ಕರೆಕ್ಟ್ ಐತಂದರೆ ಓಕೆ, ಸ್ವಲ್ಪ ಕಡಿಮೆ ಬಿದ್ದರೆ ಹಾಕ್ಕೋಬೋದು ಮತ್ತೆ. ಓಕೆ, ಇವಾಗ ಗ್ಯಾಸು ಆಫ್ ಮಾಡ್ತೀನಿ ನೋಡಿರಿ. ನೋಡಿರಿ, ಇವಾಗ ಇದನ್ನು ಆರೋದಕ್ಕೆ ಇಡ್ತೀನಿ, ಸ್ವಲ್ಪ ಗಾಳಿಗೆ ಇಡ್ತೀನಿ ಇದನ್ನು ಆರೋದಕ್ಕೆ. ನೋಡಿರಿ ಎಷ್ಟು ನೈಸ್, ಎಷ್ಟು ಚಂದ ಆಗೈತೆ ನೋಡಿರಿ. ಮತ್ತೆ ಇದನ್ನ ಮೇಲೆ ತೊಗೊಂಡೋಗಿ ಹಾಕ್ಬೇಕಾದ್ರೆ ಸಿಗ್ತೀನಿ ನಿಮ್ಗೆ. ನೋಡಿರಿ, ಇದು ಆರಿದ ಬಳಿಕ ಇನ್ನೂ ಗಂಜಿ ಬಿಡುತ್ತೆ, ಇನ್ನೂ ಗಟ್ಟಿ ಆಗುತ್ತೆ ಇದು. ಓಕೆ, ಇದನ್ನ ಮೇಲೆ ತೊಗೊಂಡೋಗಿ ಹಾಕ್ಬೇಕಾದ್ರೆ ಸಿಗ್ತೀನಿ ನಿಮ್ಮ ಜೊತೆಗೆ. ಓಕೆ ಸ್ನೇಹಿತರೆ, ಇವಾಗ ರೆಡಿ ಮಾಡಿದ್ದೀನಿ ನೋಡಿ. ಇಲ್ಲಿ ಇವಾಗ ನೋಡಿ ಗಟ್ಟಿ ಆಗ್ಯದ ನೋಡಿ, ಅಳಸಿತ್ತಲ್ವ ಆವಾಗ, ಅಳಕ್ಕಿತ್ತಲ್ವ ನೋಡಿ, ಗಟ್ಟಿಯಾಗಿದೆ. ಇವಾಗ ಇಷ್ಟು ಇಷ್ಟು ಹಾಕೋಣ ಬರ್ರಿ. ನನಗಂತೂ ಕ್ಯಾಮ್ರಾದಲ್ಲಿ ಏನು ಕಾಣ್ತಾ ಇಲ್ಲ. ಇಲ್ಲೊಂದು ಕಲ್ಲು ಇಡ್ತೀನಿ ತಡ್ರಿ, ಇಲ್ಲಾಂದ್ರೆ ಹಾರ್ತೈತೆ ಅದು ಗಾಳಿಗೆ. ಈ ಥರ ಹಾಕ್ಬೇಕು ನೋಡ್ರಿ. ಓಕೆ ಸ್ನೇಹಿತರೆ, ಹಾಕ್ತಾಯಿದ್ದೀವಿ ನೋಡಿ. ಫುಲ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ ಬಿಸಿಲು. ಇಲ್ಲಿ ನೋಡಿ ಹಾಕ್ತಾಯಿದ್ದೀನಿ ಇವಾಗ ಇಷ್ಟು ನೋಡಿ. ಸ್ವಲ್ಪ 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 ತೊಗೊಂಬಿಟ್ಟು ಈ ಥರ ಸ್ವಲ್ಪ ಹೀಗೆ ತೆಳ್ಳಗೆ ಮಾಡ್ಕೊಂಬಿಡೋದು.
ಗಾಳಿ ಐತಿ ಒಳಗೆ. ಈ ಥರ ಆಗ್ತಾಯಿದೆ ನೋಡಿ. ಪೂರ್ತಿ ಹಾಕಿದ ಮೇಲೆ ಸಿಗ್ತೀನಿ ಮತ್ತೆ. ಓಕೆ ಸ್ನೇಹಿತರೆ, ನೋಡಿ ಎಲ್ಲ ಹಾಕಿದ್ದೀವಿ. ಆಯ್ತು ಹಾಕೋದು. ಸ್ವಲ್ಪ ಒಂದೆರಡು ಗ್ಲಾಸ್ ಹಾಕಿದ್ದೆ, ಸ್ವಲ್ಪ ಸ್ವಲ್ಪ ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ದೊಡ್ಡ ಪ್ಲಾಸ್ಟಿಕ್ ಇಲ್ಲ, ಅದಕ್ಕೆ ಇದ್ರ ಮೇಲೆ ಹಾಕಿದ್ದೀನಿ. ಈ ಥರ ಆಗೈತೆ ನೋಡಿರಿ. ಸ್ನೇಹಿತರೆ, ಮೇಲೆ ಬಂದೀನಿ ನೋಡಿ. ಇವೆಲ್ಲ ತೆಗಿಬೇಕು ಇವಾಗ. ತೆಗೆದು ಇದು ತೆಗೆದಿಲ್ಲ, ಸುಮ್ಮನೆ ನೋಡೋಕ್ಕಂತೆ ಬಂದಿದ್ದೆ ಮೇಲೆ. ಓಕೆ ಸ್ನೇಹಿತರೆ, ನೋಡಿ ಒಂದೇ ಒಂದು ತೆಗೆದಿದ್ದೀನಿ. ಇನ್ನೂ ಹಸಿ ಇದ್ದಾವೆ ಸ್ವಲ್ಪ, ದಂಡೆ ಎಲ್ಲ ಇದಾಗ್ಯವು, ನಡು ಸ್ವಲ್ಪ ಹಸಿ ಅದಾವು ನೋಡಿ. ಈ ಥರ ಬಂದಿದ್ದು ನೋಡಿ. ಹಿಡಿದ್ರೆ ಕೈಯಂದು ಬೀಳ್ತೈತಿ. ಹಾಕೋ ಮುಂದೆ ದಪ್ಪ ಅನ್ನಿಸ್ತು, ಇವಾಗ ನೋಡಿ ಫುಲ್ ತೆಳ್ಳಗಂದ್ರೆ ತೆಳ್ಳಗೆ ಕಾಣಕತ್ತೈತಿ ನೋಡ್ರಿ. ಹಿಂಗೆ ಕಿತ್ತಿದ್ರೆ ಹಿಂಗೆ ಬರ್ತಾವೆ ನೋಡ್ರಿ, ಹಿಂಗೆ ಕಿತ್ತಿದ್ರೆ ಬರ್ತಾವೆ. ಇನ್ನೊಂದು ಸ್ವಲ್ಪ ಒಣಗಲಿ, ಇವಾಗ ಕಿತ್ತೋದು ಬೇಡ, ಒಣಗಲಿ. ಆಮೇಲೆ ಸಂಜೆಗೆ ಬರ್ತೀನಿ, ಕಾಲು ಸುಡಕತ್ತಾವ, ಸಂಜೆಗೆ ಬಂದಿನ ತೆಗಿತೀನಿ ಅಷ್ಟು. ಓಕೆ ಸ್ನೇಹಿತರೆ, ತೆಗಿತಾ ಇದೀವಿ ನೋಡಿ. ಒಂದು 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 ಈ ಥರ ಮಾಡಿದರೆ ಬರ್ತಾವೆ. ಈ ಥರ ಮಾಡಬೇಕು.
ಅದು ಸ್ವಲ್ಪ ತೆಳು ಆದ್ರೆ ಚಲೋ ಆತದ ನೋಡ್ರಿ. ಈ ಬ್ಯಾಗ್ರಿ ಸ್ವಲ್ಪ ದಪ್ಪ ಅವ್ರಿ.
ಅದು ಅಂಟ್ಕೊಂತದ ಅದು
ಹ್ಮ್.
ನೋಡಿ ಈ ಥರ. ಹೈ ಬರಲೇ ಮಾಡ್ಬರ್ರಿ, ನನಗೆ ಹಚ್ಕೆ ಕುಂದಿರ್ತೀರನು? ಹಾಂ ಹಳೆ ಅಂದ್ರೆ ನೋಡ್ರಿ, ಇವರು ತಮ್ಮನ ಮಕ್ಕಳಾಗಬೇಕು. ಬರೀ ತಿಂತೀನಿ ಅಂತಾರ, ಮಾಡಂಗಿಲ್ಲ ನೋಡು ಮೈ ಬಗ್ಗಿಸಿ. ಹಾಂ ಮಾಡ್ಬೇಕಿಲ್ಲ, ನಾ ಹಾಕೋ ಮುಂದಾಗ ಬಂದು ಬಡ ಬಡ ಇಲ್ಲಿ ಹಾಕೋದು ಮಾಡೋದು ಮಾಡ್ಬೇಕಿಲ್ಲ ಮತ್ತೆ. ಹಾಂ ಹಿಂಗೆ ಏನ್ಲಿ
ಚಕ್ ಮಕ್ಕ ಮಕ್ಕೊಂಡ್ ಪಾಪ ನೋಡಿ ಕೂಡ್ತಾವ.
ಕುಂದ್ರ ತೆಳಗ್ ಕೊಡು.
ಚಕ್ ಮಕ್ಕ.
ಇಟೇ ಮೂಕ್ರು ನೋಡ್ರಿ, ಅವ್ರು ಮಾತೇ ಬರಂಗಿಲ್ಲ ಅವ್ರಿಗೆ, ಮೂಕ್ರದಾರ ಅವರು. ಈ ಈ ಈ ಅಂತೇಳಿ ಬರ್ತಾ ಇಲ್ಲ ಮಾತು? ಇಲ್ಲಲ್ಲ? ಹಾಂ ಇಲ್ಲ ಅಂತ ಹೇಳ್ತಾನ, ಮಾತು ಬರ್ತಾ ಇಲ್ಲ ಇಲ್ಲ ಅಂತ ಮಾತು ಬರಲ್ಲ. ಮೂಕ್ರದ್ರಿಲ್ಲ? ಹಾಂ ಓಯ್ ಮೂಕ್ರದ್ರಿಲ್ಲ ನೀವು?
ಆಗೇನು ಜಂಡು ಬಾಮ್ ನೀವು ತಕ್ಕ ಕಳ್ಸಿದ್ರಿ?
ತಲೆನೋವು ಜಂಡು ಬಾಮ್ ಖಾಲಿ ಆಗೈತೆ, ತೊಗೊಂಬಾಯಿ ಅಂತ ಈಕೆ ಹಚ್ಕೊಟ್ಟೆ. ಎಲ್ಲಿ ಕುಂತ ನಿಮ್ಮ ಮನೆ ಹತ್ರ?
ನಮ್ಮ ಮನೆ ಬಲ್ಲಿ ಕುಂತಿಲ್ಲ, ಅದಕ್ಕೆ ಇಲ್ಲಿ ಬನ ಮಾಡಿ ಕುಂತಾರ. ನಮ್ಮ ಮನೆಗೆ ಬರಲ್ಲ ರೀ ಈಗ ಯಾಕೆ?
ಯಾಕನ? ಓಕೆ ಸ್ನೇಹಿತರೆ, ಇವೆಲ್ಲ ತೆಗೆದ್ಬಿಟ್ಟು ಸಿಗ್ತೀನಿ. ಓಕೆ ಸ್ನೇಹಿತರೆ, ತೆಗ್ದೇವಿ ನೋಡಿ ಎಲ್ಲವಷ್ಟು ಆಯಿತು. ಕಪ್ಪು ಕಪ್ಪಾಗ್ಯಾವ ಅಂತ ಏನು ಅನ್ಕೋಬೇಡ್ರಿ, ಕಾಜು ಥರ ಆಗ್ಯಾವು. ಇದ್ರೊಳಗೆ ಏನು ಹಾಕಿನಪ್ಪ ಅಂದ್ರೆ ಕರಿಬೇವು, ಕೊತ್ತಂಬರಿ, ಅಜ್ವೈನು, ಎಳ್ಳು ಇಷ್ಟೆಲ್ಲ ಹಾಕಿನಿ ನೋಡ್ರಿ. ಇವು ಫ್ರೈ ಮಾಡಿ ತೋರಿಸ್ತೀನಿ ಹೆಂಗೆ ಅಕ್ಕವ ಅಂತ ಹೇಳಿಬಿಟ್ಟು. ಹೆಂಗಯ್ಯ ತಿಲ್ಲಕತ್ತಾನ ನೋಡ್ರಿ, ಹೆಂಗಯ್ಯವ?
ತೋರಿಸ್ತೇವಲ್ಲಪ್ಪ ನಿಂಗೆ. ಸೂಪರ್ ಮಾಡು.
ಸೂಪರ ಹೇಳು. ಅಯ್ಯ ಮೊದಲು ಅಂಟ್ಕೋತಾನೆ, ಮೊದಲು ಮಮ್ಮಿಗೆ ಅಂಟ್ಕೊಳಕ್ಕೆ ಹೋತಾನ.
ಅಪ್ಪ ಹಿಂಗೆ ಸೂಪರ್ ಅಂತ ಮಾಡು. ನಿನ್ಗೆ ಏನು ಕೊಡ್ತಾರೆ, ಏನು ಕೊಡ್ತಾರಂತ ಅವರು?
ಹಾಂ ಹಾಂ. ಅಯ್ಯ ಪುಕ್ಲ, ಹೆಂಗಯ್ಯವ ಹೆಂಗಯ್ಯವ?
ಅಲ್ಲ ಕೈ ಹಿಂಗೆ ಮಾಡು, ಕೈ ಹಿಂಗೆ ಮಾಡು, ಹಿಂಗೆ ಮಾಡು.
ಅಯ್ಯ ಕಮ್ಮನ ಮಕ್ಕಳು ಆಡ್ದಿದ್ ನೋಡ್ಯವ್ವ. ನೋಡು, ಒಂದು ಹಿಂಗೆ ಮಾಡಕ್ಕೆ ಬರಲ್ಲಾಗೈತಿ ಮಕ್ಕಳಂತ ಮಕ್ಕಳು.
ಇನ್ನ ಸಣ್ಣರ ಅವ್ರ.
ಅಯ್ಯೋ ಸಣ್ಣವ್ರು ಈ ಸದ್ಯ ಲಗ್ನ ಮಾಡಿಕೊಟ್ರೆ ನಾಲ್ಕು ಮಕ್ಕಳು ಆಡಿತಾನ. ಸಣ್ಣ ವಾಲೆ ನೀನು? ಹಾಂ
ಐ ವೀರಾಶಿ ಬೇಡ
ಸಣ್ಣ ನೀನು, ಸಣ್ಣ ಅಂತಾರ ನಿನಗೆ? ಹೇಳು. ಹಾಂ ಕೊಡು, ಒಂದು ಮೆತ್ತೊಂದು ಕೊಡು.
ಬೇಡ, ನಮ್ಮ ಮನೆಗೆ ಹೋಗ್ಬೇಡ.
ತೋ ಇದು ಮೆತ್ತಗ ನೋಡಿ.
ಮುರ್ದದ್ ಕೊಡ್ರಿ ಯಾವ್ದನ.
ಹೇ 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 ತಿಂತನ ಹೆಂಗೆ ಅಂದ್ರೆ ಹೇಳಕ್ಕೆ ಬರಲ್ತು. ಓಕೆ ಸ್ನೇಹಿತರೆ, ಇವಾಗ ನೋಡಿ ಸಾಬುದಾನ ಹಪ್ಪಳ ಕರಿಬೇಕು ಅಂತೇಳಿ ತೊಗೊಂಡಿದ್ದೀನಿ. ಸ್ವಲ್ಪ ಹೆಂಗೆ ಕರಿಯೋದಂತ ತೋರಿಸ್ತೀನಿ ಬರ್ರಿ. ಈಗ ನೋಡಿರಿ ಎಷ್ಟಿಷ್ಟು ಅದಾವಲ್ಲ, ಇವಾಗ ನೋಡಿರಿ ಎಣ್ಣೆಗೆ ಹಾಕಿದ್ರೆ ಎಷ್ಟು ಅಕ್ಕವು. ಓಕೆ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಎಣ್ಣೆ ಕಾದಿದೆ ಇವಾಗ ನೋಡಿ. ನೋಡಿ ಇಷ್ಟೇ ಎಷ್ಟಿದ್ದು ಎಷ್ಟು ದೊಡ್ಡದಾಗಿ ಅಳ್ತಾವೆ ನೋಡಿರಿ. ಆದರೆ ಸ್ವಲ್ಪ ಇದು ತಿಳಿಯಲ್ಲ, ತೆಳ್ಳಗಾಗಿಬಿಟ್ಟು ನಾವು ಹಾಕೋದು. ಸ್ವಲ್ಪ ದಪ್ಪ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ನಾವು ಹಾಕೋದು ಸ್ವಲ್ಪ ತೆಳ್ಳಗಾಗಿಬಿಟ್ಟು, ತೆಳ್ಳಗೆ ಹಾಕಿಬಿಟ್ಟಿವಲ್ಲ, ಹೀಗಾಗಿ ಸ್ವಲ್ಪ ಪೂರ್ತಿ ಪೇಪರ್ ಥರ ತೆಳ್ಳಗಾಯ್ತು ನೋಡಿ. ಇಷ್ಟೇ ಇಷ್ಟಿದ್ದು ಎಷ್ಟೆಷ್ಟು ದೊಡ್ಡವಾಗಿ ಅಳ್ತಾವೆ ನೋಡ್ರಿ. ನೋಡ್ರಿ ಎಷ್ಟೆಷ್ಟು ದೊಡ್ಡ ಅಕ್ಕ ನೋಡ್ರಿ. ಎಳ್ಳು, ಜೀರಿಗೆ, ಇದು ಎಳ್ಳು, ಅಜ್ವಾಯಿನ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ ನೋಡ್ರಿ. ನೋಡಿ ಇಷ್ಟೇ ಇಷ್ಟು ಇದ್ದು ಎಷ್ಟೆಷ್ಟು ದೊಡ್ಡ ಅಕ್ಕ ನೋಡ್ರಿ. ಬರೀ ಹಂಗೆ ಇನ್ನೂ ಒಂದು ಹಾಕೋಣ. ನೋಡಿ ಸಣ್ಣ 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 ಎಲ್ಲ ಎಷ್ಟು ದೊಡ್ಡ ಆಗ್ಯಾವ ಅರಳ್ತಾವ್ರಿ ಇವು. ನಾವು ಹಾಕಿದ್ದು 4ನೇ ಭಾಗ ಆದರೆ ಇದು ಅರಳೋದು 4 ಪಟ್ಟು ಅರಳುತ್ತೆ. ಓಕೆ ಸ್ನೇಹಿತರೆ, ನೋಡಿರಿ ಎಷ್ಟು ಚಂದ ಅರಳ್ಕೊಂಡವು. ಎಳ್ಳಿನ ಘಮ ಬರಾಕತೈತಿ ನೋಡ್ರಿ. ಎಳ್ಳಿಂದು ಘಮ ಭಾರಿ ಘಮ ಬರಾಕತೈತಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಹಿಂಗೆ ಕೈಯಾಗ ಹಿಡಿದ್ರೆ ಮುರಿದು ಬಿಡ್ತಾವೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅದು, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಹಂಗೆ ಟೇಸ್ಟ್ ನೋಡೋಣ ಬರ್ರಿ. ವಾವ್, ಕರಿಬೇವು ಕೊತ್ತಂಬರಿ ಹಾಗೆ ಎಳ್ಳಿಂದು ಫ್ಲೇವರ್ ಬಾಯಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಯಾ. ಹಾಗೆ ತಿನ್ನೋದಕ್ಕೆ ಭಾರಿ ಮಜಾ ಬರ್ತೈತೆ ನೋಡ್ರಿ. ನೀವು ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು, ಬಾಯಾಗ ಇಟ್ಟರೆ ಕರಗ್ತಾವೆ, ಆ ಥರ ಆಗ್ಯಾವು. ಓಕೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆ ನೋಡ್ತಾ ಇರಿ, ಚಾನಲ್ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ. ಓಕೆ ಸ್ನೇಹಿತರೆ, ಬಾಯ್ ಬಾಯ್. ನನಗೆ ಮಾತ್ರ ತಿನ್ನೋದು ನಡೀತಿ ಇವಾಗ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ, ಬಿಟ್ರೆ ತಿನ್ಕೊತ ಕುಂದಿರ್ತೀನಿ. ಬಾಯ್ ಹೇಳ್ಬಿಡ್ತೀನಿ ಇಲ್ಲೇ. ಓಕೆ ಬಾಯ್ ಸ್ನೇಹಿತರೆ.